ಹೈ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನ್ ನಿಮ್ಮ Manoj from Manjula K Manoj M YouTube channel. ನೋಡಿ ಗುರು, ವೈಭವ್ ಸೂರ್ಯವಂಶಿ ಅವರು ಕ್ರಿಕೆಟ್ಗೋಸ್ಕರ ಅವ್ರು ಟೆಂತ್ ಬೋರ್ಡ್ ಎಕ್ಸಾಮ್ ಮಿಸ್ ಮಾಡ್ತಾ ಇದ್ದಾರೆ. ಎಲ್ಲರೂ ಜೀವನದಲ್ಲಿ ಟೆಂತ್ ಬೋರ್ಡ್ ಎಕ್ಸಾಮ್ ತುಂಬಾ ಇಂಪಾರ್ಟೆಂಟು, ನಿಮ್ ಲೈಫ್ ಟರ್ನ್ ಎಲ್ಲ ಮಾಡತ್ತೆ ಅಂತ ಹೇಳ್ತಾರೆ. ಬಟ್ ಅದ್ ಏನು ಟರ್ನ್ ಮಾಡತ್ತೋ ನನ್ಗಂತೂ ಗೊತ್ತಿಲ್ಲ ಗುರು. ಫೈನಲ್ ಇಯರ್ ಇಂಜಿನಿಯರಿಂಗ್ ಸ್ಟೂಡೆಂಟ್, ಇನ್ನು ಏನು ಟರ್ನ್ ಆಗಿಲ್ಲ ನನಗೆ. ಯಾ ನೋಡಿ ಗುರು, ಇದು ಹೆಂಗೆ ಇರ್ಬೇಕಲ್ವಾ? ಯಾ ಗುರು, ಕ್ರಿಕೆಟ್ಗೋಸ್ಕರ ಟೆಂತ್ ಎಕ್ಸಾಮ್ ನ ಸ್ಕಿಪ್ ಮಾಡ್ತಾ ಇದಾರೆ. ಒಂದು ಸೆಲ್ಯೂಟ್ ಹೊಡಿಲೇಬೇಕು. ಅವ್ರ ಮನೇಲೂ ಸಪೋರ್ಟ್ ಮಾಡಿದಾರಲ್ಲ ಗುರು, ಸಂಜೀವ್ ಸೂರ್ಯವಂಶಿ ಅವರು, ಇವ್ರ ಅಪ್ಪ. ಯಾ ಇವ್ರ ಎಲ್ಲರಿಗೂ ಒಂದ್ ಸೆಲ್ಯೂಟ್ ಹೊಡಿಲೇಬೇಕು ಗುರು. ಯಪ್ಪ ನೋಡಿ ಗುರು, ಎಲ್ಲ ಟೆಂತ್ ಎಕ್ಸಾಮ್ ಭಯ ಇರತ್ತೆ, ಆರಾಮ್ಸಾಗಿ ಬಿಟ್ಟೇ ಬಿಡ್ತಾರೆ. ನಾವೇನು ಓದಿಲ್ಲ ಅಂದ್ರೂ ಹೋಗಿ ಬರೀತಿದ್ದೋ ಬೇಕಾದ್ರೆ. ಬಟ್ ಏನ್ ಗುರು ಪ್ರಾಬ್ಲಮ್ ಅಂದ್ರೆ, ಏನಾರು ಅಲ್ಲಿ ಹೋಗಿ ಅಲ್ಲಿ ಏನಾದ್ರು ರಿಸಲ್ಟ್ ಏನಾದ್ರು ಫೇಲ್ ಗೀಲ್ ಆಗ್ಬಿಟ್ರೆ ನಮ್ ನ್ಯೂಸ್ ಅವ್ರ ಅದೇ ಸಿಕ್ಕಿದ್ದೇ ಚಾನ್ಸ್ ಅಂತ ಹಾಕೋ ರುಬ್ಬಿ ಅವನ ಅಜ್ಜಿ ಅವನಿಗೆ ಇಲ್ದೇ ಇರೋ ಅವಮಾನ ಎಲ್ಲ ಮಾಡ್ಬಿಡ್ತಾರೆ ನಮ್ ನ್ಯೂಸ್ ಅವರು. ವೈಭವ್ ಸೂರ್ಯವಂಶಿ ರಿಸಲ್ಟ್ ಏನಾಯ್ತು, ಫೇಲ್ ಆಗ್ಬಿಟ್ರ, ಹಂಗೆ ಹಿಂಗೆ. ಆಮೇಲೆ ಮತ್ತೇನಾದ್ರು ಕ್ರಿಕೆಟ್ ಅಲ್ಲಿ ಏನಾದ್ರು ಮತ್ತೆ ಡೌನ್ ಆಗ್ಬಿಟ್ರೆ ಅವನ ಅಜ್ಜಿ ಅವನು ಬಿಟ್ಟ, ಇಲ್ಲೂ ಡೌನ್ ಆಗ್ಬಿಟ್ಟ, ಬರಿಬೋದಿತ್ತಲ್ಲ, ಹಂಗೆ ಹಿಂಗೆ ಅಂತ ಪುಂಗ್ತಾ ಇರ್ತಾರೆ. ಅದರಿಂದ ಅವರು ವೈಭವ್ ಸೂರ್ಯವಂಶಿ ಅವ್ರು ನನ್ನ ಎಕ್ಸಾಮ್ನೇ ಬರೆಯಲ್ಲ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದಾರೆ. ಯಾ ಸರ್ಟಿಫಿಕೇಟ್ ಇಟ್ಕೊಂಡು ಅವ್ರಿಗೇನ್ ಮಾಡೋದಿದೆ ಗುರು, ಒಳ್ಳೆ ದುಡ್ಡಾಗಿದೆ. I P L action ಅಲ್ಲಿ ಹೋದ್ ಸತಿನೇ ಒಂದ್ ಕ್ರೋರ್ಗಿಂತ ಹೆಚ್ಚಿಗೆ ರಾಜಸ್ಥಾನ್ ರಾಯಲ್ಸ್ಗೆ ಸೇಲ್ ಆಗಿದ್ರು. ಅದೇ ಸಾಕಲ್ವಾ ಗುರು, ಬಿ ಸಿ ಸಿ I ಇಂದ ಬರ್ತಿರೋ ದುಡ್ಡು ಮತ್ತೆ I P L ಇಂದ ಬರ್ತಿರೋ ದುಡ್ಡೆ ಬೇಜಾನ್ ಆಯ್ತು. ಇದೆಲ್ಲ ಯಾಕಲ್ವಾ ಗುರು? ಗುರು ಇವ್ರು ಓದ್ತಾ ಇರೋದ್ ಬಂದು ಬಿಹಾರಲ್ಲಿ ಯಾವ ಸ್ಕೂಲ್ ಅಪ್ಪ ಅಂದ್ರೆ ಮಾಡೆಸ್ಟಿ ಸ್ಕೂಲ್ ತಾಜ್ಪುರ್ ಅಲ್ಲಿ ಓದ್ತಾ ಇದ್ದಾರೆ, ಸರಿನಾ? ಇವ್ರು ಇವ್ರಿಗೆ ಆಲೇ ಅಡ್ಮಿಟ್ ಕಾರ್ಡ್ ಕೊಟ್ಟಿದ್ದಾರೆ. ಎಕ್ಸಾಮ್ ಸೆಂಟರ್ ಎಲ್ಲೆಲ್ಲ ಆಗತ್ತೆ ಎಲ್ಲ ಫಿಕ್ಸ್ ಆಗಿದೆ ಗುರು. ಬಟ್ ಇವರು ಈಗ ಎಕ್ಸಾಮ್ ಬರೆಯಲ್ಲ ಅಂತ ಡಿಸೈಡ್ ಮಾಡಿದ್ದಾರೆ. ಇದನ್ನ ಟೈಮ್ಸ್ ಆಫ್ ಇಂಡಿಯಾ ಅವರು ವರದಿ ಸಹ ಮಾಡಿದ್ದಾರೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗುರು, ಕಾಮೆಂಟ್ ಹೊಡೀರಿ. ಜೊತೆಗೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ಗೈಸ್. ಜೈ ಹಿಂದ್, ವಂದೇ ಮಾತರಂ.